ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈಗ ನಾನು ಜಿನ್ನಾಥಪುರ ಗ್ರಾಮದಲ್ಲಿದ್ದೇನೆ. ಜಿನ್ನಾಥಪುರ ಗ್ರಾಮದಲ್ಲಿ ಒಂದು ಸಮಾಧಿ ಮಂಟಪ ಇದೆ. ಆ ಸಮಾಧಿ ಮಂಟಪದ ಪರಿಚಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಡಿಕೊಡ್ತೇನೆ ಸ್ನೇಹಿತರೆ. ಆ ಸಮಾಧಿ ಮಂಟಪವನ್ನು ತೋರಿಸೋದಕ್ಕೆ ಅಂತ ಬಂದಿರತಕ್ಕಂಥವ್ರು, ಅವ್ರ ಜೊತೆ ನಾನೀಗ ನಿಮಗೆ ಅದರ ಪರಿಚಯವನ್ನು ಮಾಡಿಸ್ಕೊಡ್ತೇನೆ.
ಸ್ನೇಹಿತರೆ, ಇದು ಸದ್ಯಕ್ಕೆ ಜಿನ್ನಾಥಪುರ ಶಾಂತಿನಾಥ ಬಸದಿಯ ಹಿಂಭಾಗದಲ್ಲಿರ್ತಕ್ಕಂತಹ ಒಂದು ತೋಟದಲ್ಲಿ ಇರ್ತಕ್ಕಂತಹ ಮಂಟಪ. ಈ ಮಂಟಪ ಸಮಾಧಿ ಮಂಟಪ. ಇಂತಹ ಸಮಾಧಿ ಮಂಟಪಗಳು ಬೆಳಗೊಳದಲ್ಲಿ ನೂರಾರು ಸಿಗ್ತಕ್ಕಂಥದನ್ನ ಕಾಣ್ಬೋದು. ಶ್ರವಣಬೆಳಗೊಳ ಸಮಾಧಿ ಮಂಟಪಗಳ ತವರೂರು ಅಂತ ಕರೆದ್ರು ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ಮೂಲ ಸಮಾಧಿ ಮಂಟಪಕ್ಕೆ ಅಥವಾ ಮೂಲ ಸ್ಮಾರಕಕ್ಕೆ ಧಕ್ಕೆಯಾಗಿರ್ತಕ್ಕಂತಹ ವಿಚಾರ ಇಲ್ಲಿ ಒಂದು ಶೋಚನೀಯವಾಗಿರ್ತಕ್ಕಂಥದ್ದು. ಈ ತೋಟದ ಮಾಲೀಕರಿಗೆ ಅದರ ಜ್ಞಾನ ಅಥವಾ ಅರಿವು ಇಲ್ಲದೆ ಇರೋದ್ರಿಂದ, ಅದರ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿರ್ತಕ್ಕಂತಹ ಘಟನೆ ನಡೆದಿದೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಪಂಪ್ ಸೆಟ್ ಮನೆಗಳು ಅಂತ ಕರೀತಾರೆ. ಅಂದ್ರೆ ಸ್ಟಾರ್ಟ್ ಮಾಡೋದಕ್ಕೆ, ಆಫ್ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಮದರ್ ಬೋರ್ಡ್ ಅಂತ ಕರಿತೀವಿ. ಆ ಮದರ್ ಬೋರ್ಡ್ ಅನ್ನ ಇಡೋದಕ್ಕೆ ಒಂದು ಮನೆಯನ್ನ ಮಾಡಿರ್ತಾರೆ. ಆ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಈ ಸಮಾಧಿ ಮಂಟಪವನ್ನ ಪಂಪ್ ಸೆಟ್ ನ ಮನೆಯ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ಅವರಿಗೆ ಮಾಹಿತಿಗಳಿಲ್ಲದೆ ಇರೋ ಕಾರಣ ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆ ಎದುರಾಗಿದೆ. ಇದನ್ನ ಊರಿನ ಹಿರಿಯರು, ತಿಳಿದಂತವರು ಅಥವಾ ಶ್ರವಣಬೆಳಗೊಳದ ಮಠದಲ್ಲಿ ಸಂಸ್ಥೆ ಏನಿದೆ ಅಲ್ಲಿರ್ತಕ್ಕಂಥವ್ರು ಅದರ ಬಗ್ಗೆ ಅವರಿಗೆ ಮಾಹಿತಿಯನ್ನ ನೀಡಿ ಈ ಮೂಲ ಸ್ಮಾರಕಕ್ಕೆ ಅಥವಾ ಮೂಲ ಸಮಾಧಿಗೆ ಧಕ್ಕೆಯಾಗದಂತೆ ನೋಡಿಕೊಳ್ತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿರ್ತಕ್ಕಂತಹ ವಿಚಾರ. ಹಾಗಾಗಿ ಇದು ಜೈನ ಮುನಿಗಳ ಸಮಾಧಿ ಮಂಟಪವಾಗಿರೋದ್ರಿಂದ ಈ ಸಮಾಧಿ ಮಂಟಪದ ಮೂಲ ವಿಚಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಧಕ್ಕೆ ಆಗದಂತೆ ನೋಡಿಕೊಳ್ಬೇಕು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.